ಈ ದೇಶ ಕಂಡ ಅಪ್ರತಿಮ ನಾಯಕ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವ ಪ್ರಾರಂಭ ಆಗಿದೆ. ಕಳೆದ ಡಿಸೆಂಬರ್ ಇಪ್ಪತ್ತೈದರಂದು ಅಟಲ್ ಅವರ ಸ್ಮಾರಕಕ್ಕೆ ಭೇಟಿ ಕೊಟ್ಟು ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು ಅದನ್ನು ಚಾಲನೆಯನ್ನು ಕೊಟ್ಟಿದ್ದಾರೆ. ನಾವು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅಟಲ್ಜಿ ಅವರು ಮಾಡಿರುವಂಥ ಕೆಲಸ ಕಾರ್ಯಗಳು, ಅವರು ಕವಿಯಾಗಿ, ಸಾಹಿತಿಯಾಗಿ, ಚಿಂತಕರಾಗಿ, ಪ್ರಧಾನಮಂತ್ರಿಗಳಾಗಿ, ಪತ್ರಕರ್ತರಾಗಿ ಸಲ್ಲಿಸಿರುವಂಥ ಹಲವಾರು ವಿಚಾರಗಳನ್ನು ಪುಸ್ತಕದ ರೂಪದಲ್ಲಿ ಧ್ವನಿ ಮಾಧ್ಯಮದ ಮುಖಾಂತರ ಹೊರತರ್ತಕ್ಕಂಥ ಕೆಲಸ ಮತ್ತು ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಅಟಲ್ ವಿರಾಸತ್ ಅನ್ನೋ ರೀತಿಯಲ್ಲಿ ಸಮ್ಮೇಳನಗಳನ್ನು ಮಾಡಿ ಇದಕ್ಕೊಂದು ಚಾಲನೆಯನ್ನು ಕೊಡಬೇಕು ಅಂಥೇಳಿ ರಾಜ್ಯ ಮಟ್ಟದಲ್ಲಿ ಒಂದು ತಂಡವನ್ನು ರಚನೆ ಮಾಡಿದೆ. ಆ ತಂಡದಲ್ಲಿ ಡಾಕ್ಟರ್ ಶಿವಯೋಗಿ ಸ್ವಾಮಿಯವರು ಅದರ ರಾಜ್ಯ ಸಂಚಾಲಕರಾಗಿ ಮತ್ತು ಸಹ ಸಂಚಾಲಕರಾಗಿ ಜಗದೀಶ್ ಹಿರೇಮನಿಯವರು, ನಮ್ಮ ಕಲಬುರಗಿ ವಿಭಾಗದಿಂದ ದಯಾಗನ್ ಧಾರವಾಡ್ಕರ್ ಅವರು ಆ ರಾಜ್ಯ ಸಮಿತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಂದಿನ ಬರ್ತಕ್ಕಂಥ ಮಾರ್ಚ್ ಹದಿನೈದರ ಒಳಗಾಗಿ ಇಲ್ಲಿ ಜಿಲ್ಲಾ ಮಟ್ಟದಲ್ಲೂ ಕೂಡ ಅಟಲ್ ವಿರಾಸತ್ ಅನ್ನುವಂಥ ಸಮ್ಮೇಳನವನ್ನು ಮಾಡಿ ಅಟಲ್ಜಿ ಅವರ ಕಾರ್ಯಗಳ ಶ್ಲಾಘನೆ ಮತ್ತು ಅವರ ಸರ್ಕಾರದ ಎಲ್ಲ ಅವ್ರು ಕೊಟ್ಟಿರುವಂಥ ಸುಶಾಸನದ ಕೊಡುಗೆಗಳನ್ನು ಜನರಿಗೆ ತಲುಪ್ತಕ್ಕಂಥ ಕೆಲಸವನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡೋರಿದ್ದೀವಿ.
ಇಪ್ಪತ್ತೈದಕ್ಕೆ ನಮ್ಮ ಮಾನ್ಯ ಅಟಲ್ಜಿಯವರ ದಿನ ಜನ್ಮ ದಿನಾಚರಣೆ ನಿಮಿತ್ತ ಒಂದು ನೂರು ವರ್ಷ ಪೂರೈಸುವ ಹಿನ್ನೆಲೆಯಲ್ಲಿ ಬರ್ತಕ್ಕಂಥ ಎರಡು ಸಾವಿರ ಇಪ್ಪತ್ತೈದನೇ ಇಸ್ವಿ ಡಿಸೆಂಬರ್ ಇಪ್ಪತ್ತೈದರವರೆಗೆ ಶತಮಾನೋತ್ಸವ ವರ್ಷ ಅಂತೇಳಿ ಆಚರಿಸ್ತಾ ಇದ್ದೇವೆ. ಈ ಕಾರ್ಯದ ಸಲುವಾಗಿ ನಮ್ಮ ರಾಜ್ಯ ತಂಡ ಅದರಲ್ಲಿ ಅದರ ಜೊತೆಗೆ ನಮ್ಮ ವಿಭಾಗ ಕೂಡ ದಯಾನಂದ ಧಾರವಾಡಕರ್ ಅವ್ರನ್ನ ನೇಮ ನೇಮಕ ಮಾಡಿದ್ದಾರೆ. ನಾವು ಅದೇ ರೀತಿ ಜಿಲ್ಲಾ ತಂಡವನ್ನು ಕೂಡ ರಚನೆ ಮಾಡಿದ್ದೇವೆ. ಜಿಲ್ಲೆಗೆ ಸಂಜಯ್ ಮಿಸ್ಕಿನ್ ಅಂತೇಳಿ ನಮ್ಮ ಗ್ರಾಮಾಂತರ ಜಿಲ್ಲೆಗೆ ಪ್ರಮುಖರಿದ್ದಾರೆ. ಅದೇ ರೀತಿ ಲಿಂಗರಾಜ್ ಬಿರಾದರ್ ಅಂತೇಳಿ ನಮ್ಮ ಸಂಚಾಲಕರಿದ್ದಾರೆ. ಮಾಧ್ಯಮ ಪ್ರ ಪ್ರಮುಖರಾಗಿರ್ತಕ್ಕಂಥ ಸಂತೋಷ್ ಹಾದಿಮನಿಯವರು ಕೂಡ ಇದ್ದಾರೆ. ಅದೇ ರೀತಿ ಸೋಷಿಯಲ್ ಮೀಡಿಯಾ ಮುಖಾಂತರ ಆನಂದ್ ಚವ್ಹಾಣ್ ಅಂತೇಳಿ ಈ ನಾಲ್ಕು ಮಂದಿ ಜನರ ತಂಡವನ್ನು ಮಾಡಿದ್ದೇವೆ. ಹೀಗೆ ಎಲ್ಲ ಮಂಡಲಗಳಲ್ಲಿ ಅಧ್ಯಕ್ಷರ ನೇತೃತ್ವದಲ್ಲಿ ಎರಡು ಸದಸ್ಯರನ್ನು ತೆಗೆದುಕೊಂಡು ಎಂಟು ಮಂಡಲಗಳಲ್ಲಿ ತಂಡಗಳನ್ನು ರಚನೆ ಮಾಡಿದ್ದೇವೆ. ಈ ಬರ್ತಕ್ಕಂಥ ಮಾರ್ಚ್ ಹದಿನೈದು ಫೆಬ್ರವರಿ ಹದಿನೈದರಿಂದ ಮಾರ್ಚ್ ಹದಿನೈದರ ಒಳಗೆ ಅಟಲ್ ಅಟಲ್ಜಿಯವರ ಕಾರ್ಯಕ್ರಮದ ನಿಮಿತ್ತ ರಾಜ್ಯದಿಂದ ಒಬ್ಬರು ನಾಯಕರು ಅಥವಾ ರಾಷ್ಟ್ರದಿಂದ ಒಬ್ಬರು ನಾಯಕರು ಬರ್ತಾರೆ. ಅವರು ಡೇಟ್ ಕೊಟ್ಟ ನಂತರ ಕಾರ್ಯಕ್ರಮವನ್ನು ನಿಗದಿಗೊಳಿಸಿ ದೊಡ್ಡ ಕಾರ್ಯಕ್ರಮವನ್ನು ಮಾಡತಕ್ಕಂಥ ಯೋಜನೆಗಳನ್ನು ಇಟ್ಕೊಂಡಿದ್ದೇವೆ. ಮುಂಬರ್ತಕ್ಕಂಥ ಇಡೀ ಒಂದು ವರ್ಷ ಎಲ್ಲ ಕಾರ್ಯಕ್ರಮಗಳನ್ನು ನಾವು ನಿರಂತರವಾಗಿ ಮಾಡ್ತೀವಿ.
ಸರ್, ಇಲ್ಲಿ ಕಲಬುರ್ಗಿಯಲ್ಲಿ ಕಲಬುರ್ಗಿಯಲ್ಲಿ ಮಾಡ್ತೀರಿ, ಎಲ್ಲಿ ಮಾಡ್ತಾ ಇದ್ದೀರಿ ಸರ್ ಕಲಬುರ್ಗಿಯಲ್ಲಿ?
ನಗರ ಸ್ಥಳ ಫಿಕ್ಸ್ ಮಾಡಿಲ್ರಿ, ಹಾಕೊಂಡು ಪಂಡಿತ್ ರಂಗಮಂದಿರ ಅಥವಾ ಬೇರೆ ಹೊರಗಡೆ ಮಾಡೋದು ವಿಚಾರ ಮಾಡಿ ಅದನ್ನು ಸ್ಥಳ ಹಾಗೂ ಸಮಯ ದಿನಾಂಕ ಇನ್ನೂ ನಿಗದಿ ಆಗಿಲ್ಲ.
ಹ್ಞೂ.
ನಿಗದಿ ಆದ ತಕ್ಷಣ ತಮಗೆ ಮಾಹಿತಿ ಕೊಡ್ತೇವೆ.